ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ chakli ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ, ಸಿಂಪಲಾಗಿ ಸಹ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen. ನೋಡಿ, ಈಗ 2 kgಯಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀವಿ. ಅದನ್ನು 2ರಿಂದ 3 ಸತಿ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಮನೆಯಲ್ಲಿನೇ ನೆರಳಲ್ಲೇ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡಿದ್ದೀವಿ ನೋಡಿ. ಈಗ ಅದನ್ನು ಪಕ್ಕಕ್ಕಿಟ್ಕೊಂಡಿದ್ದೀವಿ. ಈಗ ನೋಡಿ, ಆ ಲೋಟದಲ್ಲಿ 1.5 ಲೋಟನಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಹುರ್ಕೋಬೇಕು. ಹುರ್ಕೊಂಡಿದ್ದೀವಿ ನೋಡಿ, ಅದನ್ನು ಸಹ ಸೈಡ್ಗೆ ಇಕ್ಕೊತ ಇದ್ದೀವಿ. ಫ್ರೈ ಆಗಿದೆ ಈಗ ಉದ್ದಿನಬೇಳೆ. 20ರಿಂದ 25 ಒಣಗಿದ ಮೆಣಸಿನ್ಕಾಯನ್ನು ಸಹ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗಿದೆ ಈಗ, ಅದನ್ನು ಸಹ ಸೈಡ್ಗೆ ಇಕ್ಕೊತ ಇದ್ವಿ. ಉದ್ದಿನಬೇಳೆ ಮತ್ತು ಮೆಣಸಿನ್ಕಾಯಿ ಒಣಗಿಸ್ತಕ್ಕಂತಹ ಅಕ್ಕಿಯನ್ನು ಹಾಕ್ಕೊಂಡು ಮಿಷಿನ್ಗೆ ಹಾಕ್ಸ್ಕೋಬೇಕು. ಮಿಷಿನ್ಗೆ ಹಾಕ್ಸ್ಕೊಂಬಂದಿದ್ದೀವಿ. ಅದನ್ನು ಜಲ್ಡಿನೂ ಸಹ ಇಟ್ಕೊಂಡಿದ್ದೀವಿ, ಸೈಡ್ಗೆ ಇಟ್ಕೊಂಡಿದ್ದೀವಿ ನೋಡಿ. ಈಗ ಒಂದು ಬಾಣಲಿಯಲ್ಲಿ 200 ಗ್ರಾಮ್ನಷ್ಟು ಮೈದಾವನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮೈದಾನ. ನೋಡಿ, ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಒಂದು ಜಾರಿಗೆ 250 ಗ್ರಾಮ್ನಷ್ಟು ಕಡಲೆಪಪ್ಪನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಅದನ್ನು ಸಹ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಪೌಡ್ರ್ ಆಗಿದೆ ನೋಡಿ. ಈಗ ನುಣ್ಣಕ್ಕೆ ಹಾಕ್ಕೋಬೇಕು. ಆಗಿದೆ. ಈಗ ಒಂದು ಪಾತ್ರೆ ಆದರೂ ಆಗಲಿ, ಇಲ್ಲಾಂದರೆ ಒಂದು ಬಾಣಲಿ ಆದರೂ ಆಗಲಿ, ಅದರಲ್ಲಿ 1ರಿಂದ 2 ಲೀಟ್ರ್ನಷ್ಟು ನೀರು ಕಾಯಿಸ್ಕೋಬೇಕು. ನೋಡಿ, ಕಾಯಿಸ್ಕೊಂಡಿದ್ದೀವಿ. ಅದಕ್ಕೆ 100 ಗ್ರಾಮ್ನಷ್ಟು ಬೆಣ್ಣೆಯನ್ನು ಹಾಕ್ಕೊತ ಇದ್ದೀವಿ. ಬಿಸಿಗೆ ಹಾಕಬೇಕು ಬೆಣ್ಣೆಯನ್ನು. ನೋಡಿ, ಸ್ವಲ್ಪ ಕರಗುತ್ತೆ, ಕರಗಿದೆ. ಈಗ ಮಿಷಿನ್ಗೆ ಹಾಕ್ಸ್ಕೊಂಡು ಜಲ್ಡಿ ಹಿಡ್ಕೊಂಡು ಮಡ್ಕೊಂಡಿದ್ದೀವಿ ಅಕ್ಕಿ ಹಿಟ್ಟನ್ನು. ಅದಕ್ಕೆ ಮೈದಾ ಹಾಕ್ಕೊತ ಇದ್ದೀವಿ ಹುರ್ಕೊಂಡಂಥದ್ದು. ಅರ್ಧ ಟೀ ಚಮಚದಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, 2 ಟೀ ಚಮಚದಷ್ಟು ಜೀರಿಗೆ, ವಾಮ್ಕಾಳು ಇದ್ದರೆ ಹಾಕ್ಕೋಬೋದು. ವಾಮ್ಕಾಳು ಅರ್ಧ ಟೀ ಚಮಚದಷ್ಟು ಹಾಕ್ಕೊಂಡಿದ್ದೀವಿ. ಎಳ್ಳು ಒಂದು 2 ಟೀ ಚಮಚದಷ್ಟು ಹುರ್ಕೊಂಡು ಹಾಕ್ಕೋಬೇಕು ಎಳ್ಳು.
ಈಗ ಕಡಲೆಪಪ್ಪು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತ ಇದ್ದೀವಿ. ಹಾಕ್ಕೊಂಡು ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ ಫಸ್ಟು. ಈಗ 200 ಗ್ರಾಮ್ನಷ್ಟು ಎಣ್ಣೆಯನ್ನು ಕಾಯಿಸ್ಕೊಂಡು ಹಾಕ್ಕೊತ ಇದ್ದೀವಿ. ಚೆನ್ನಾಗಿ ಕಾಯಿಸ್ಕೊಂಡು ಹಾಕ್ಕೋಬೇಕು ಎಣ್ಣೆಯನ್ನು, ಚೆನ್ನಾಗಿರುತ್ತೆ. ಬಿಸಿನೀರು ಮತ್ತು ಬೆಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀವಲ್ಲ, ಅದನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಇರುತ್ತೆ, ಅದರಿಂದ ಚಮಚದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಣ್ಣೆ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ ಬೆಣ್ಣೆ ಹಾಕ್ತಾಯಿದ್ದೀವಿ, ಚೆನ್ನಾಗಿರುತ್ತೆ. ನೋಡಿ, ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಕಲಿಸ್ಕೋಬೇಕು ಕೈಯಲ್ಲಿನೇ. ನೋಡಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5-10 ನಿಮಿಷ ಬಿಟ್ಟರೆ ಸಾಕು ನೆನೆಯೋದಕ್ಕೆ. ನೋಡಿ, ಆ ಥರ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆ ಥರ ಸಾಫ್ಟಾಗಿರಬೇಕು. ಇಟ್ಟು ಆಗ ಚಕ್ಲಿಗೆ ಒತ್ತಕ್ಕೆ ಚೆನ್ನಾಗಿರುತ್ತೆ. ನೋಡಿ, chakli ಒತ್ತೋದ್ರಲ್ಲಿ ಹಾಕ್ಕೊಂಡು ಆ ಥರ ನಮ್ಗೆ ಯಾವ ಶೇಪ್ ಬೇಕಾದರೂ ಆ ಶೇಪು ಮಾಡ್ಕೋಬೋದು ಚಕ್ಲಿಯನ್ನು. ಅಂದರೆ ಪ್ಲೇಟ್ ಮೇಲೆ ಎಣ್ಣೆ ಸವರ್ಬಿಟ್ಟು ಅದ್ರ ಮೇಲೆ ಹಾಕ್ಕೋಬೇಕು, ಇಲ್ಲಾಂದರೆ ಅಂಟುತ್ತೆ. ಈ ಎಣ್ಣೆ ಹಾಕಿದ್ರೆ ಅಂಟಲ್ಲ. ಎಣ್ಣೆ ಸ್ವಲ್ಪ ಸವರ್ಬಿಟ್ಟು chakli ಹೊತ್ಕೋಬೇಕು. ನೋಡಿ, ಹೊತ್ಕೊಂಡಿದ್ದೀವಿ. ಈಗ ಪ್ಲೇಟ್ ಮೇಲೆ ಹೊತ್ಕೊಂಡಿದ್ದೀವಿ, ಅದನ್ನೇ ನಿಧಾನವಾಗಿ ಬಿಡ್ತಾಯಿದ್ದೀವಿ ಎಣ್ಣೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಎರಡೂ ಕಡೆಯೂ ಚೆನ್ನಾಗಿ ನಿಧಾನವಾಗಿ ತಿರ್ಸ್ಕೊಂಡು ಎರಡೂ ಕಡೆಯೂ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ. ನೋಡಿ, ಆಗಿದೆ ಫ್ರೈ. ಈಗ ಹೀಗೆ ಫ್ರೆಂಡ್ಸ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ, ಕರ್ಕರಿಯಾಗಿ chakli. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.